ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? Sowmyagowda ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ಈ ವಿಡಿಯೋ ಬಂದು ನಮ್ಮ ಪಾಪುದು 6 ತಿಂಗಳಿಗೆ ಹೊಸ್ಲು ದಾಟ್ತಾ, ಅದು ತುಂಬ ಖುಷಿ ಕ್ಷಣ. ಹಾಗೂ ಆ ಹೊಸ್ಲಿಗೆ ಪೂಜೆ ಮಾಡಿ ಮತ್ತು ಅವನಿಗೆ ನಿವಳಿಸಿ ಕಾಯಿ ಹೊಡೆಯುವಂಥ ಶಾಸ್ತ್ರ, ಅಂದರೆ ಹೊಸ್ಲಿಗೆ ದಾಟುವಂಥ ಶಾಸ್ತ್ರ ಎಲ್ಲ ಪೂಜೆ ಎಲ್ಲ ಮುಗಿಸಿದ್ವಿ. ಮುಗಿದ ನಂತರ ಏನು ತಗೋತಾನೆ ಅನ್ನೋ ಒಂದು ಕುತೂಹಲ ಇತ್ತು. ಮತ್ತು ಬುಕ್ಸು, ಸ್ವೀಟು, ಟ್ಯಾಬು ಮತ್ತು ಗೊಂಬೆನ ಇಟ್ಟಿದ್ದೆ. ಮತ್ತು ನನ್ನ ದೊಡ್ಡ ಮಗ ಸ್ವಲ್ಪ ಕಿರಿಕಿರಿ ಮಾಡ್ತಾಯಿದ್ದ ಅಲ್ಲಿ. ತುಂಬ ಸಲ ಆಟಾಡಿಸ್ತಾ ಮತ್ತು ಅಲ್ಲಿ ದೀಪ ಇಟ್ಟಿರೋದ್ರಿಂದ ದೀಪ ಕಡೆಯೇ ಹೋಗ್ತಿದ್ದ. ಆನಂತರ ಫೈನಲ್ ಅವ್ನು ತೊಗೊಂಡಿದ್ದು ಬುಕ್ಕು, ಟ್ಯಾಬ್ ಮುಟ್ಟ, ಆಮೇಲೆ ಬುಕ್ ತೊಗೊಂಡ. ತುಂಬ ಖುಷಿ ಆಯಿತು ಬುಕ್ ತೊಗೊಂಡಿದ್ದು. ಮುಂದೆ ಒಳ್ಳೆ ಚೆನ್ನಾಗಿ ಭವಿಷ್ಯ ಚೆನ್ನಾಗಿರಲಿ ಅಂತ ಕೇಳ್ಕೊತೀನಿ. ಆ ದೇವರು ನನ್ನ ಮಗಂಗೆ ಐಶ್ವರ್ಯ ಕೊಡಲಿ. ಆನಂತರ ದೇವ್ರ ಮನೆ ಹತ್ರ ಹೋಗಿ ಅವನ ಕೈಲಿ ಪೂಜೆ ಮಾಡಿಸಿ ಮತ್ತು ಪೂಜೆ ಮಾಡಿದ್ವಿ. ಆನಂತರ ಸುಮಾರು ಹೊತ್ತು ಗಂಟೆ ಅಲ್ಲೇ ಇದು ಮಾಡ್ತಾಯಿದ್ವಿ. ನಮಸ್ಕಾರ ಮಾಡೋಕ್ಕೆ ಅಂತ ಮಲಗಿಸಿದ್ದೆ. ಸುಮಾರು ಹೊತ್ತು ಗಂಟೆ ಅಲ್ಲೇ ಇದ್ದ. ಆನಂತರ ಅವ್ರ ಅಜ್ಜಿ ಕರ್ಕೊಬಂದು ದೃಷ್ಟಿ ತೆಗೆದು ಇದು ಮಾಡಿದ್ರು. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇಷ್ಟ ಆದರೆ.